ಏನೋ ನೋಡಿ, ಇದು ಈ bellulli kabab ಮಾಡಿದ್ದು ಒಂದು ಏನೋ ಒಂದು ಸ್ಟೈಲಲ್ಲಿ ಮಾಡಿದ್ದು. ಅವತ್ತು ರಾತ್ರಿ 11:30 12 ಗಂಟೆ ಆಗಿದೆ. ಈ 11:30 12 ಗಂಟೆ ಕಲರ್ ಟಾಕೀಸಲ್ಲಿ ಮಾಡಿದಾಗ ಇದು ಒಂದು ವರ್ಷದ ಮೇಲೆ 3 ತಿಂಗಳಾಯಿತು.
ಶೂಟ್ ಮಾಡಿದಾಗ 11:30 12 ಗಂಟೆ.
ಇವತ್ತು ನೋಡಿದ್ರೆ ಈ ಪಾಪ್ಯುಲಾರಿಟಿ ಆಯಿತು. ಕಾರಣ ಗೊತ್ತಿರ್ಬೇಕು, ಪಾಪ್ಯುಲಾರಿಟಿ ಯಾಕಾಯಿತು, ಹೆಂಗಾಯಿತು, ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ. ಇವಾಗಂತೂ ಆ ಕರಿಮಣಿ ಮಾಲೀಕ ಬಂದಮೇಲೆ ಯಾರು ಕೇಳಿದ್ರು ಕರಿಮಣಿ ಮಾಲೀಕ ರಾಹುಲ್ಲ ಅಂತಾರೆ. ಚೆನ್ನಾಗಿ ಬರ್ತಾಯಿದೆ, ಎಲ್ಲರೂ ಖುಷಿಯಾಗಿ ನೋಡ್ತಾ ಇದ್ದಾರೆ. ನೀವು ಬರ್ತೀರಾ, ನಿಮಗೂ ಪ್ರೀತಿಯಿಂದ ಹೇಳಬೇಕು. ಸಹನೆ ಇಂಪಾರ್ಟೆಂಟು. ಬಂದವರು ಗೌರವ ಕೊಡ್ಬೇಕು, ಬಂದವ್ರು ಪ್ರೀತಿ ಮಾಡಿ. ನನಗೆ 1000 ಒಳಗಡೆ ಕಷ್ಟ ಇದೆ, ಟೆನ್ಷನ್ ಇದೆ, ಎಲ್ಲ ಇದೆ. ಫುಡ್ ಇಂಡಸ್ಟ್ರಿ ಅಂದರೆ ಅಷ್ಟು ಆ ಸ್ಮಾಲ್ ಇಂಡಸ್ಟ್ರಿ ಅಲ್ಲ. ಇದಕ್ಕೆ ರುಚಿ ಕೊಡ್ಬೇಕು, ಇದಕ್ಕೆ ಪ್ರೀತಿ ಕೊಡ್ಬೇಕು, ಇದಕ್ಕೆ ಗೌರವ ಕೊಡ್ಬೇಕು, ಬಂದವ್ರನ್ನ ಉಪಚರಿಸ್ಬೇಕು, ಖುಷಿಯಾಗಿ ಒನ್ ಮೋರ್ ಅಂತ ಕಳಿಸ್ಬೇಕು. ಅವಾಗ ಅವ್ರು ಹೋಗಿ 4 ಜನಕ್ಕೆ ಕೇಳ್ತಾರೆ, 4 ಜನ ಹೋಗಿ 40 ಜನ ಬರಂಗೆ ಆಗ್ಬೇಕು. ಬಿಟ್ರೆ 40 ಜನ ಬಂದು 4 ಜನ ಆಗಬಾರ್ದು. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ನಿಧಾನದಲ್ಲಿ ಬನ್ನಿ. ಒಂದು ಟೈಮಿಂಗ್ಸ್ ಇರುತ್ತೆ, ಆ 1 ಗಂಟೆ ಒಳಗೆ ಬಂದರೆ ನೀವು ಆರಾಮಾಗಿ ಖುಷಿಯಾಗಿ ತಿನ್ಕೊಂಡು ಹೋಗ್ಬೋದು. 3:30 ಮೇಲೆ, ಸಾಯಂಕಾಲ 6:30 ಮೇಲೆ ಬಂದರೆ ಖುಷಿಯಾಗಿ ತಿನ್ಕೊಂಡು ಹೋಗ್ಬೋದು. ಆಮೇಲೆ ಈ ಪ್ರತಿ ಭಾನುವಾರ ಇನ್ಮೇಲೆ ಒಂದು ಬೊಫೆ ಥರ ಮಾಡಿಬಿಟ್ಟು ಅವ್ರು ಡಿಸ್ಟರ್ಬ್ ಆಗಬಾರ್ದು ಅಂತ ಒಂದು 4-5 ಐಟಮ್ ಮಾತ್ರ ಮಾಡಿ ಫಾಸ್ಟ್ ಮೂವಿಂಗ್ ಮಾಡಿದ್ರೆ ಅವರು ತಿನ್ಕೊಂಡು ಖುಷಿಯಾಗಿ ಹೋಗ್ತಾರೆ. ಒಂದೇ ಸಲ ಕ್ರೌಡ್ ಆದಾಗ ಅವ್ರಿಗೂ ಉಣಬಡ್ಸೋಕ್ಕಾಗಲ್ಲ, ಅವ್ರು ಪ್ರೀತಿ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರನ್ನು ಸ್ಪಂದಿಸಬೇಕು. ಆ ಪ್ರೀತಿ ತೋರಿಸಿದ್ರೆ ಅವ್ರು ನಮ್ಮನ್ನು ತೋರಿಸ್ತಾರೆ. ರುಚಿ ಒಂದೇ ಅಲ್ಲ, ಪ್ರೀತಿನೂ ಇರಬೇಕು, ಆ ಗೌರವ ನಂಗೆ ಕೊಡ್ಬೇಕು. ಅದನ್ನು ತೋರಿಸಿದ್ದಾರೆ ಆ ಮನೆ. ಆ ಮನೇಲಿ ಕಲ್ತ್ಕೊಂಡ್ ಬಂದಿದ್ದೀನಿ, ಆ ದಾರಿಲಿ ನಡೀತಾ ಇದ್ದೀನಿ. ಎಲ್ಲರ ಪ್ರೋತ್ಸಾಹ ಇದೆ, ಎಲ್ಲ ಪ್ರೀತಿ ಇದೆ. ಒನ್ ಮೋರ್ ಒನ್ ಮೋರ್ ಅಂತ ಇದ್ದೀನಿ.
ಆ ಮನೆಯಿಂದ ಗೀತಕ್ಕ, ಶಿವಣ್ಣ, ಅಶ್ವಿನಿ ಮೇಡಮ್ ಯಾರಾದ್ರೂ ಫೋನ್ ಮಾಡಿ ಮಾತಾಡಿದ್ರ ಸರ್?
ಮೇಡಮ್, ಪ್ರತಿ ಸಲ ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ಪೂರ್ಣಿಮಕ್ಕ ಮಾತಾಡಿದ್ದಾರೆ, ಅಶ್ವಿನಿ ಮೇಡಮ್ ಅವ್ರು ಮಾತಾಡೋರೆ, ರಾಘಣ್ಣ ಮಾತಾಡೋರೆ, ವಿನು ಮಾತಾಡಿದ್ದಾನೆ, ಗುರು ಮಾತಾಡಿದ್ದಾನೆ, ನಮ್ಮ ಪೂರ್ಣಿಮಕ್ಕನ ಮಗ ಮಾತಾಡಿದ್ದಾನೆ. ಅವ್ರ ಮಗಳಿಗಂತೂ ನನ್ನ ಫೇವ್ರೇಟು bellulli kabab chandru, ಏನಪ್ಪ ಹಿಂಗಾಗ್ಬಿಟ್ಟೆ ಅಂತ ಥರ. ನಮ್ಮ ಮಾಲಾಶ್ರೀ ಅವರು, ನಮ್ಮ ಮಾಲಾಶ್ರೀ ಮಗಳು, ಅವ್ರ ಮಗ ಅಂತೂ ಫಿದಾ ಆಗ್ಬಿಟ್ಟವನೆ. ಆ ಥರ ನಮಗೊಂದು ಗೌರವ ಅದು ನಮಗೆ. ನಮಗೊಬ್ಬರು ಗುರು ಇದ್ದಾರೆ, ದೊರಸಾಮನಾಯ್ಡು ಅವರು ಗುರು ಅಂತ ನಮ್ಮ ಕಂಪ್ನಿಯಲ್ಲಿ. ನಾವು ಮೇಕಪ್ ಮ್ಯಾನ್, ಅವ್ರು ಸೀನಿಯರ್, ನಾವು ಜೂನಿಯರ್. ಅವರು ನಮ್ಮ ಮೇಲೆ ಸ್ವಲ್ಪ ಕೋಪ ತೋರಿಸೋರು. ಮೊನ್ನೆ ಇವ್ರದ್ದು ಇದನ್ನು ನೋಡಿದ್ಬಿಟ್ಟು ಯಾರು ಸಿ ಕೈ ಚಂದ್ರು ಅವ್ರ ಪ್ರೋಗ್ರಾಮ್ ನೋಡಿ, ಎಲ್ಗೋ ಹೋಗ್ಬಿಟ್ಟೆ ಚಂದ್ರು, ಜೀವನ ಈ ಥರ ಎಲ್ಲ ಆಗತ್ತಾ, ಈ ಥರ ಎಲ್ಲ ನಡೆಯುತ್ತಾ? ನಮ್ಮನ್ನು ನೋಡಿದವರೆಲ್ಲ ಇವತ್ತು ಖುಷಿ ಖುಷಿಯಾಗಿ ಮಾತಾಡ್ತಾರೆ, ನಮ್ಗೆ ಆಗದಿದ್ದವರು ಖುಷಿಯಾಗಿ ಮಾತಾಡ್ತಾರೆ. ಸೊ ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತಾಯಿದೆ. ಆ ಹೆಮ್ಮೆನ ಉಳಿಸ್ಕೊಂಡು ಹೋಗ್ಬೇಕು, ಎಲ್ಲರ ಜೊತೆ ಖುಷಿಯಾಗಿರಬೇಕು. ಅದಿದ್ದರೆ ಎಲ್ಲ ಆಗುತ್ತೆ.
ನೀವು ಆಗದಿದ್ದವರು ನಿಮ್ಮನ್ನ ಇವಾಗ ಚೆನ್ನಾಗಿ ಮಾತಾಡ್ತಾರೆ.
ಅವ್ರು 100% ಅದೆಲ್ಲ ಹೇಳಕ್ ಹೋದ್ರೆ ಅಸಹ್ಯ ಆಗ್ಬಿಡುತ್ತೆ ಗುರು, ಇರಿಟೇಟ್ ಆಗಿಬಿಡ್ತಾ ಇತ್ತು.
ಅವಾಗ ಯಾವ ರೀತಿ ತೊಂದರೆ ಕೊಡ್ತೀವಿ ಅಂದ್ರೆ ಏನೋ ನಿಮ್ಗೆ ಕಹಿ ಘಟನೆಗಳ ಆ ಥರದ್ದೇನಾಗಿತ್ತು?
ಇವತ್ತು ಅವ್ರು ನಮಗೆ ಗೌರವ ಕೊಟ್ಟರು, ನಮಗೆ ಎಷ್ಟು ಖುಷಿ ಇರುತ್ತೆ. ಆ ಥರ ಭಾಳ ಜನ ನಡೀತಾ ಇದೆ ಇದು.
ಎಲ್ಲೆಲ್ಲಿಂದ ಫೋನ್ ಮಾಡಿ ನಮ್ಗೆ ಆಗದಿದ್ದವರೆಲ್ಲ ಈಗ ಏನ್ರಿ ರೀ ಏನ್ರಿ ಯಾವ ಮಟ್ಟ. ಆಮೇಲೆ ನನ್ನ ಕಸ್ಟಮರ್ಗಳು, ರೀ ನೀವೆಲ್ಲ ಹೋಗ್ಬಿಟ್ಟ ಬಿಡು ಚಂದ್ರು, ಏನ್ರಿ ಇದು ನಿಮ್ಮದು, ಎಲ್ಲಿ ನೋಡಿದ್ರು ಯಾವುದ್ರಲ್ಲಿ ನೋಡಿದ್ರು ನಿಮ್ಮದೇನೇನ್ರಿ ಅಂತ ಕೊಟ್ಟರು ದೇವರು. ತಗೊಂಡ್ವಿ ನಾವು, ಉಪಯೋಗಿಸೋಣ ಒಳ್ಳೆ ರೀತಿಲಿ, ಇಷ್ಟೇ ಬೇಕಾಗಿರೋದು.
ಅಂದ್ರೆ ಈಗ ನಿಮ್ಗೆ bellulli kabab ಆ ರೆಸಿಪಿ ಹೊಳೆದಿದ್ದಂಗೆ ಸರ್, ಶುರುವಾಗಿದ್ದಂಗೆ ಅದು?
ಅದು ಏನಾಯಿತು ಅಂದರೆ ರಾತ್ರಿ ಒಂದು 11:45 ಆಗಿತ್ತು. ಏನೋ ಒಂದು ಕಬಾಬು ಬೇರೆ ವೆರೈಟಿ ಮಾಡೋಣ ಸರ್ ಅಂದರು. ಆಯ್ತು ಮಾಡೋಣ ತಗೊಳ್ಳಿ, ಕಲೆ ನಂದಲ್ವಾ, ಆಟ ಆಡ್ತೀನಿ ನೋಡಿ ಅಂದೆ. ಹಾಕ್ದೆ, ಅಲ್ಲಾಡಿಸ್ದೆ, ಒನ್ ಮೋರ್ ಒನ್ ಮೋರ್ ಅಂತ ತಿನ್ನಿಸ್ದೆ.
ಅಷ್ಟೇ. ಅಂದ್ರೆ ಅದಕ್ಕೇನು ಪ್ರಿಪ್ರೇಷನ್ ಹಿಂಗೆ ಮಾಡ್ಬೇಕು ಇಷ್ಟೇ ಮಾಡ್ಬೇಕು ಅಂತ?
ನಮ್ಮದೆಲ್ಲ ಬಿಡಿ, ಅದೆಲ್ಲ ಇಲ್ಲ, ತಾಯಿ ಕೊಟ್ಬಿಟ್ಟಿದ್ದಾಳೆ. ಆಟ ಆಡೋಕ್ಕೆ ನಮ್ಗೆ ಶಕ್ತಿ ಕೊಟ್ಟವ್ರೆ.
ಕುಕ್ಕಿಂಗ್ ನಿಮ್ಗೆ ಹೆಂಗ್ ಶುರು ಆಗಿದ್ದು ಸರ್? ನಿಮ್ ತಂದೆ ತಾಯಿ ಅಥವಾ?
ಸರ್ ಹೇಳಿದ್ನಲ್ಲ, ನಮ್ಮ ತಾಯಿ ಒಳ್ಳೆ, ನಾವೆಲ್ಲೂ ಕೆಲಸ ಮಾಡಿಲ್ಲ, ನಮ್ಮ ತಾಯಿ ಎಲ್ಲ ರಿಚ್ಚು, ಎಲ್ಲ ಒಳ್ಳೆ ಅಡುಗೆ. ಅಲ್ಲಿ ನಮ್ಮ ತಾಯಿ ಅಡುಗೆ ಮಾಡ್ತಾಯಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು. ನಾವು ಈ 93ರಲ್ಲಿ ಸಿನಿಮಾ ಬಿಟ್ವಿ. ಇದೇ ಮಲ್ಲಿಗೆ ಹಾಸ್ಪಿಟ್ಲ್ ಮುಂದೆ ಫುಟ್ಪಾತಲ್ಲಿ ಹೋಟ್ಲು ಮಾಡಿದ್ವಿ. ನಮ್ಮ ತಾಯಿ ಎಲ್ಲ ಮಾಡಿಕೊಡ್ತಾಯಿದ್ರು. ಒಂದಿನ ನಾನೇ ಅದನ್ನು ಹಾಕೋದು ಕಲಿತೆ. ಹೊರಗಡೆ ಬಂದೆ ಮನೆಯಿಂದ, ಮನೆಯೆಲ್ಲ ಗಲೀಜಾಗ್ತಿತ್ತು. ಅವರು ಬೇಜಾರುಗಳಾಗ್ತಿದ್ರು ಪಾಪ. ಹೋಟ್ಲಂದ್ಮೇಲೆ ಗೊತ್ತಲ್ವಾ. ಇವಾಗ ಒಂದು ಹೇಳಿದ್ರೆ ಇನ್ನೊಂದು ಬಾರ ಮನೆ ಸಿನಿಮಾ ಗಿನ್ಮಾಗೆಲ್ಲ ಊಟ ಕಳಿಸ್ತಾ ಇದ್ದೆ ಅಂಬರೀಷ್ ಅಣ್ಣವ್ರಿಗೆ. ನಾನು ಎಷ್ಟು ಒಂದು 10 ವರ್ಷ ಮನೆಗೇ ಇಲ್ಲ ನಾನು. ಅಂಬರೀಷ್ ಅಣ್ಣನ ಜೊತೆ ಸಾಯಂಕಾಲ 6 ಗಂಟೆಗೆ ಹೋದರೆ ಬೆಳಗ್ಗೆ 6 ಗಂಟೆಗೆ ಬರ್ತಾಯಿದ್ದೆ. ಆಮೇಲೆ ಅವರಿಂದ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ಸ್ ಎಲ್ಲ ಬೆಳೀತು. ಹಂಗೆ ಮಾಡ್ಕೊಂಡು ಬಂದು ಫುಟ್ಪಾತಿಂದ ಹಂಗೆ ಹೋಟ್ಲು ಮಾಡ್ಕೊಂಬಂದೆ. ಈಗ ಒಂದು 6 ತಿಂಗಳಾಯ್ತು, 7 ತಿಂಗಳೇನಾಯಿತು ಇದನ್ನು ರೆಡಿ ಮಾಡಿದೆ. ಏನೋ ದೇವ್ರ ಪುಣ್ಯಕ್ಕೆ ಓಡಿಸ್ತಾ ಇದ್ದೀನಿ. ಅದಕ್ಕೆ ಎಲ್ಲದಕ್ಕೂ ಒಂದು ಅವ್ರ ಆಶೀರ್ವಾದ, ನಮ್ಮ ತಾಯಿ ಕೃಪೆ.